ಇವತ್ತು ಗಣೇಶ ವಿಸರ್ಜನೆ ಮಾಡೋ ದಿನ 5ನೇ ದಿನ. ಸೊ ಮನೇಲಿ ವಿಡಿಯೋ ಮಾಡಿಲ್ಲ ನಾನು. ಸೊ ಹಾಗಾಗಿ ಇಲ್ಲೇ ಗಣೇಶ ಬಿಡೋ ಜಾಗದಲ್ಲೇ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಜನ ಇರಲ್ಲ ಅಂದ್ಕೊಂಡಿದ್ವಿ ವಿಸರ್ಜನೆ ಟೈಮಲ್ಲಿ, ಬಟ್ ಇದ್ದಾರೆ, ತುಂಬ ಜನನೇ ಇದ್ದಾರೆ. ಬಟ್ ಇವಾಗ ಹೋಗಿ ಅಲ್ಲಿ ಪೂಜೆ ಮಾಡಿ ವಿಸರ್ಜನೆ ಮಾಡೋಣ. ಅಲ್ಲಿ ಮನೇಲಿ ಮಾಡೋದಕ್ಕೆ ಆಗಿಲ್ಲ ಪೂಜೆ. ಸೊ ಈಗ ನಡ್ಕೊಂಡು ಹೋಗ್ತಾ ಇದೀವಿ ನಮ್ಮ ಹಸ್ಬೆಂಡು ನಾನು. 5ನೇ ದಿನ ಬಿಡಬೇಕು ಅಂದ್ರೇ ಬೇಜಾರಾಗುತ್ತೆ, ಮನೇಲಿ ಖಾಲಿ ಖಾಲಿ ಅನ್ಸುತ್ತೆ. ಎಲ್ಲ ಅಲ್ಲಿ ಇಟ್ಬಿಟ್ಟಿದ್ದಾರೆ, ಮುಳುಗ್ಸಿ ಮುಳುಗ್ಸಿ.
ಅದಲ್ಲ, ಅದು POP.
ಇದೇ ನೀರು ಗಣೇಶ ಬಿಡೋದು ಬೆಳಗ್ಗೆಯಿಂದ ಬಿಟ್ಟು ಬಿಟ್ಟು ಈಗ 3 ಡೇಸಿಂದ ಬಿಡ್ತಾ ಇರ್ತಾರಲ್ಲ, ಹಾಗಾಗಿ ಇಷ್ಟೊಂದು ಗಲೀಜಾಗಿದೆ. ಸೊ ಇಲ್ಲೆಲ್ಲ ಚಿಕ್ಕ ಚಿಕ್ಕದೆಲ್ಲ ಇಲ್ಲೇ ಹಾಕೋದು ಅನ್ಸುತ್ತೆ. ಹೋದ ವರ್ಷ ನಾವು ಲಾಸ್ಟ್ ಟೈಮ್ ಇಲ್ಲೇ ಹಾಕಿದ್ದು, ಇಲ್ಲೇ ಬಿಡೋದು. ದೊಡ್ಡ ದೊಡ್ಡದೆಲ್ಲ ಬಿಡ್ತಾರೋ ಆಗಲ್ವೇನೋ ಗೊತ್ತಿಲ್ಲ, ಬಟ್ ಚಿಕ್ಕದೆಲ್ಲ ಇಲ್ಲೇ ಬಿಡ್ತಾರೆ ಆಲ್ಮೋಸ್ಟ್. ಸೊ ಮಳೆ ಬಂದಿದೆ, ಹಾಗಾಗಿ ಸ್ವಲ್ಪ ಕಚಪಿಚ್ಚಿ ಕಚಪಿಚ್ಚಿ ರೋಡೆಲ್ಲ. ಮಕ್ಕಳನ್ನು ಕರ್ಕೊಂಬರೋಣ ಅಂತ ಪ್ಲ್ಯಾನ್ ಇತ್ತು, ಬಟ್ ಆದರೆ ಮಳೆ ಬಂದಿರೋ ಕಾರಣ ಕರ್ಕೊಂಬಂದಿಲ್ಲ. ಇಲ್ಲ ಅಂದರೆ ಎಲ್ಲರೂ ಬರ್ತಿದ್ವಿ. ಎಲ್ಲರೂ ಇಲ್ಲಿ ಪೂಜೆ ಮಾಡಿ ಇಟ್ಕೊಂಡು ಆಮೇಲೆ ತೊಗೊಂಡೋಗಿ ಬಿಡ್ತಾರೆ. ನೋಡಿ ಇಲ್ಲೆಲ್ಲ ಇಟ್ಟಿದ್ದಾರೆ ಗಣೇಶ, ಚಿಕ್ಕ ಚಿಕ್ಕದಾಗಿ ಮನೆಯಲ್ಲಿ ತಂದಿರೋದು. ಎಲ್ಲ ಪಟಾಕಿ ಹೊಡಿತಾವ್ರೆ ಇಲ್ಲಿ, ಗಣೇಶಗಳು ಬಿಡ್ತಾ ಇದ್ದಾರೆ. ಜನ ಇದ್ದಾರೆ, ಸುಮಾರು ಜನ ಇದ್ದಾರೆ ಇಲ್ಲಿ.
ನೋಡೋಣ. ಮೋದಕ ಮೋದಕ.
ಫಸ್ಟ್ ನೀರಲ್ಲಿ ಬಿಡು, ಆಮೇಲೆ ಇದನ್ನು ನೀರಲ್ಲಿ ಬಿಡು. ಈ ಕಡಲೆಕಾಳು.
ಅದಕ್ಕೆ ಅದರಲ್ಲಿ ಇಟ್ಟು.
ಹಾಂ, ನೈವೇದ್ಯ ಫಸ್ಟ್ ಅವರೇ ಬಿಡ್ತಾರೇನೋ,
ಅದೆಲ್ಲ ಬಿಡೋದಿಲ್ಲ, ಮುಂದೆ ಹೋಗಿ.
ನೀವು ಹೋಗೋಕ್ಕಾಗಲ್ಲ. ಸರಿ ಹೋಗು.
ಈ ಕಡೆ ಹೋಗಿ ನೀವು ಮುಂದೆ.
ಅಲ್ಲ, ಇದು ನೀರಲ್ಲಿ ಹಾಕಿ ಆಮೇಲೆ ಬಿಡಿ. ಆಗಿದೆ. ಸೊ ಇವಾಗ ತಗೊಂಡೋಗಿ ನೀರಲ್ಲಿ ಹಾಕ್ತವ್ರೆ. ಅದು ನೀರಲ್ಲಿ ಹಾಕ್ಬಿಟ್ಟು ಹಾಕಿ ಮೋದಕ. ಹಾಂ, ಮೋದಕನ ಫಸ್ಟ್ ನೀರಲ್ಲಿ ಹಾಕಿ ಹಾಕಿ ಅಂತ ಹೇಳಿದ್ದೀನಿ. ಗಣೇಶ ಅದನ್ನಾದರೂ ತಗೊಂಡೋಗ್ಲಿ ಅಂತ ನಾನು ಕೊಟ್ಟು ಕಳಿಸಿದ್ದೀನಿ. ನಮ್ಮ ಗಣೇಶ ನೀರಲ್ಲಿ ಹೋಗ್ತಾನೆ. ಅಪ್ಪ ಜೈ ಶ್ರೀ ಗಣೇಶ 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 ಜೈ ಗಣೇಶ ಜೈ ಗಣೇಶ ಜೈ ಶ್ರೀ ಗಣೇಶ ಗಣೇಶ.
ಪೂಜೆ ಆಗಿದೆ.
ಆಗಿದೆ.
ನಾವು ಗಣೇಶ ಹಬ್ಬಕ್ಕೆ ಅಂತ ಅಕ್ಕಿ ಹಾಕಿಟ್ಟಿದ್ವಿ. ಸೊ ಅಕ್ಕಿನ ನಾನು ಮೆಜರ್ಮೆಂಟ್ ಮಾಡಿ ಇಟ್ಟಿದ್ದೆ. ನೋಡಿ, ಈ ಕಪ್ಪಲ್ಲಿ ನಾನು ಕಂಠ ಸಮ ಹಾಕಿ 2 ಕಪ್ ಹಾಕಿದ್ದೆ. ಅಂದರೆ ಮೇಲೆ ಸಮವಾಗಿ ಮಾಡಿ 2 ಕಪ್ ಹಾಕಿದ್ದೆ. ಸೊ ಎರಡಕ್ಕೂ ಸೇರಿಸಿ 2 ಕಪ್ ಹಾಕಿದ್ದೆ. ಈಗ ಎರಡನ್ನು ಮಿಕ್ಸ್ ಮಾಡಿ ನಾನು ಮೆಜರ್ಮೆಂಟ್ ಮಾಡ್ತೀನಿ, ಎಷ್ಟು ಬಂದಿದೆ ಅಂತ ನೋಡಿ. ಗಣೇಶ ಬಂದು ಹೋಗಿದ್ದಾರೆ ಅಂದರೆ ಜಾಸ್ತಿ ಬಂದಿರುತ್ತೆ. ಹಾಗೆ ಗಣೇಶ ತೃಪ್ತಿಯಾಗಿದ್ದಾನಾ ಇಲ್ವಾ ಅನ್ನೋದು ಕೂಡ ಇದರಲ್ಲೇ ಗೊತ್ತಾಗುತ್ತೆ. ಬಂದಿಲ್ಲ ಅಥವಾ ಏನು ಅಂದರೆ ಕೆಟ್ಟದ್ದೇ ಆಗುತ್ತೆ, ಒಳ್ಳೇದಾಗಲ್ಲ ಅನ್ನೋಂಗಿದ್ರೆ ಇನ್ನೂ ಕಮ್ಮಿನೇ ಇರುತ್ತೆ, ಇಲ್ಲ ನಾವು ಹಾಕಿದಷ್ಟೇ ಇರುತ್ತೆ. ಇಲ್ಲ ಚೆನ್ನಾಗಿರುತ್ತೆ, ಒಳ್ಳೇದಾಗತ್ತೆ ಅನ್ನೋಂಗಿದ್ರೆ ಜಾಸ್ತಿ ಬಂದಿರುತ್ತೆ. ನೋಡೋಣ ಇವಾಗ ಮೆಜರ್ಮೆಂಟ್ ಮಾಡಿ. ನೋಡಿ, ನಾನು ಇಷ್ಟು ಹಾಕಿದ್ದೆ. ಒಂದು ಈ ಥರ ನಾನು 2 ಹಾಕಿದ್ದೆ. ಇದೆಲ್ಲ ಕೆಲವೊಬ್ರು ನಂಬಲ್ಲ, ಬಟ್ ನಂಬಿಕೆ ಇರೋರಿಗೆ ನಂಬಿಕೆ ಗೊತ್ತಾಗುತ್ತೆ. ನೋಡಿ, ನಾನು ನೋಡಬೇಕು ಅಂತಲೇ ಮತ್ತೆ ಮತ್ತೆ ಮೊನ್ನೆ ವರಲಕ್ಷ್ಮಿ ಹಬ್ಬಕ್ಕೂ ಅದೇ ರೀತಿ ಮಾಡಿದ್ದೆ. ಸೊ ಈ ಸರಿ ಗಣೇಶ ಹಬ್ಬಕ್ಕೂ ಅದೇ ರೀತಿ ಮಾಡೋಣ ಅಂತಲೇ ಮಾಡಿದ್ದೆ. ಸೊ ಎರಡು ನಾನು ಹಾಕುವಾಗಲೇ ಈ ರೀತಿ ಸಮ ಮಾಡಿಬಿಟ್ಟೆ ಹಾಕಿದ್ದೆ. ನೋಡಿ, 2 ಗ್ಲಾಸ್ ಇದು. ಇನ್ನು ನನಗೆ ನೋಡಿ ಇಲ್ಲಿ ಇಷ್ಟು ಮಿಕ್ಕಿದೆ. ಇನ್ನು ನನಗೆ ಒಂದು ಬೊಕ್ಸೆ ಅಷ್ಟು ಮಿಕ್ಕಿದೆ. ನೋಡಿ, ಇಷ್ಟು ಎಕ್ಸ್ಟ್ರಾ ಇದೆ ಅಂತ. ಬಟ್ ಇದು ಯಾರು ನಂಬಲ್ಲ ಕೆಲವೊಬ್ಬರು. ಬಟ್ ಅದು ನಾವು ಮಾಡಿದವ್ರಿಗೆ ಗೊತ್ತು, ಅದು ನಂಬಿಕೆ ಮಾಡಿದವ್ರಿಗೆ ಗೊತ್ತಿರುತ್ತೆ ಅದು ನಿಜನಾ ಅಲ್ವಾ ಅಂತ. ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ. ಆನ್ ಮಾಡಿದ್ಯಾ? ಈಗ ಇದಕ್ಕೆ ಹಾಕಿ ನೋಡ್ತೀನಿ. ನೋಡಿ, 2 ಕಾಲು ನಾವು ಹಾಕಿದ್ದು 2, ಇದು ಇನ್ನೂ ಕಾಲು ಡಬ್ಬದಷ್ಟು, ಅಂದರೆ ಕಾಲು ಇಷ್ಟು ಜಾಸ್ತಿ ಸಿಕ್ಕಿದೆ.